ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತ ಹೇಳ್ತೀನಿ ರೀ. ನಿನ್ನೆ ಏನದ ಒಂಚೂರು ಪಲ್ಯ ತರಬೇಕಂತ ಹೋಗಿದ್ದೆ. ನೆಲ್ಲಿಕಾಯಿ ಖಾಲಿಯಾಗಿದ್ದು ಮನೆ ಒಳಗೆ, ಹಾಗಾಗಿ ನೆಲ್ಲಿಕಾಯಿ ತೊಗೊಂಬಂದೆ. ಗೊತ್ತದಲ್ಲ, ನೀವೆಲ್ಲ ನೋಡೇ ನೋಡ್ತೀರಿ, ನಾನು ಹೆಚ್ಚಾಗಿ ನೆಲ್ಲಿಕಾಯಿ ಆರತಿಗೆ ಯೂಸ್ ಮಾಡ್ತೀನಿ, ಚಟ್ನಿ ಮತ್ತು ಜ್ಯೂಸು ಇವೆಲ್ಲ ಡೈಲಿ ಒಟ್ಟು ಇದ್ದೇ ಇರ್ತದೆ. ಹಾಗಾಗಿ ಒಂದಿಷ್ಟು ನೆಲ್ಲಿಕಾಯಿ, ಅದ್ರ ಜೊತೆಗೆ ಬ್ರೊಕೋಲಿ ತೊಗೊಂಡೆ, ಮತ್ತು ಕೆಂಪು ಕ್ಯಾಬೇಜು, ರೆಡ್ ಕಲರ್ ಕ್ಯಾಬೇಜ್ ಬರ್ತದೆ ರೀ, ವೈಟ್ ಜಾಸ್ತಿ ನೋಡಿದ್ವಿ ನಾವು. ಆಮೇಲೆ ಮತ್ತು ಇದ್ರ ಬಗ್ಗೆ ವಿಚಾರ ಮಾಡಿದ್ವಿ. ಈಗಂತೂ ಯಾವ ಪಲ್ಯ ಬೇಕು, ಎದ್ರ ಇದ್ರ ಬಗ್ಗೆ ಏನದ ಏನದ ಇದ್ರೊಳಗೆ ಕ್ಯಾಲ್ಶಿಯಮ್ ಎಷ್ಟದ, ಪೊಟ್ಯಾಷಿಯಮ್ ಎಷ್ಟದ, ಯಾವ ರೀತಿ ಇದು ಆರೋಗ್ಯಕ್ಕೆ ಒಳ್ಳೇದದ ಅಂಥೇಳಿ ತಿಳ್ಕೊಳ್ಳಿಕ್ಕೆ ಭಾಳಷ್ಟು ಆಪ್ಷನ್ಸ್ ಅವ, ವೇಸ್ ಅವ. ಮತ್ತು ಬ್ರೊಕೋಲಿ ಅಂತೂ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ವೀಕ್ಲಿ ಒಂದು ಸರಿ ಒಂದು ಸಾರಿ ಆದರೂ ಯೂಸ್ ಮಾಡಿರಿ. ಮತ್ತು ಹಾಗೆ ಹಣ್ಣು ಫ್ರೆಶ್ ಬಂದಿದ್ದು, ಹೀಗಾಗಿ ಸ್ಟ್ರಾಬೆರಿ ಒಂದಿಷ್ಟು ತೊಗೊಂಡು ಬಂದೆ. ಮತ್ತು ಆರೆಂಜ್, ನಮ್ಗೆ ಡೈಲಿ ಆರೆಂಜ್ ಬೇಕರಿ. ನಾ ಆ್ಯಕ್ಚುಲಿ ಮನೆ ಒಳಗೆ ಗಂಜಿ ಅದು ಕುಡಿದು ಹೋದೆ ಅಂತಂದ್ರೆ ಸ್ಕೂಲಿಗೆ ಒಂದು ಎರಡು ಮೂರು ಆರೆಂಜ್ ಒಯ್ದು ಬಿಟ್ಟಿರ್ತೀನಿ. ಈಗ ನೋಡಿರಿ ಬ್ರೊಕೋಲಿ ಇವನ್ನ ಬಿಡಿಸ್ಲಿಕತ್ತೀನಿ. ಚಲ್ ಜಲ್ದಿ ಕರಗ್ತದ್ರಿ ಇದು. ಅದಕ್ಕೆ ಇದಕ್ಕೆ ಆಯಿಲ್ ಏನದ, ಎಣ್ಣೆ ಸ್ವಲ್ಪ ಹಾಕಿ ಮಾಡಬೇಕು. ಎಣ್ಣೆ ಮಾತ್ರ ಭಾಳ ಸ್ವಲ್ಪ ಹಾಕಿ ಸುಮ್ ಜಸ್ಟ್ ತಾಳಸೋದು. ಅದು ಪಲ್ಯ ಮಾಡೋದು ತೋರಿಸ್ತೀನಿ ನಿಮಗೆ ಹೆಂಗೆ ಮಾಡ್ತೀನಿ ಅಂತ. ಅದಕ್ಕಿಂತ ಮುಂಚೆ ಇದನ್ನೆಲ್ಲ ಚೆಂದಾಗಿ ಬಿಡಿಸ್ಕೊಂಡು ಉಪ್ಪಿನ ನೀರಲ್ಲಿ ತೊಳಿತೀನಿ ರೀ. ಆದ್ರೆ ಇದ್ರೊಳಗೆ ಏನದ, ನಾವು ಫ್ಲವರ್ ತೊಗೋತೀವಲ್ಲ, ಅದ್ರೊಳಗೆ ಹುಳ ಇರ್ತಾವೆ ಜಾಸ್ತಿ, ಅದಕ್ಕೆ ಉಪ್ಪಿನ ನೀರೊಳಗೆ ಒಗಿತೀವಿ. ಈಗೇನದ ಎಲ್ಲ ಪಲ್ಯನೂ ಉಪ್ಪಿನ ನೀರಿನೊಳಗೆ ತೊಳೆಯೋದು ಭಾಳ ಅಂದ್ರೆ ಭಾಳ ಚಲೋ. ಆದ್ರೆ ಬ್ರೊಕೋಲಿ ಏನದ ಅಲ್ರಿ, ಅದ್ರೊಳಗೆ ಹುಳ ಗಿಳ ಏನೂ ಇರಂಗಿಲ್ಲ ರೀ. ಯಾಕಂದ್ರೆ ನಾವು ಇಷ್ಟು ಸಾರಿ ತಂದೇವೆಲ್ಲ ನೋಡೀವಿ, ಇಲ್ಲ ಮಾತ್ರ. ಆದ್ರೆ ಹುಳ ಎಲ್ಲದ್ರೊಳಗೂ ಇರ್ತಾವ, ಆದ್ರೂ ನೋಡಿ ಹಾಕೋದು. ಇದ್ರೊಳಗಂತೂ ಒಂದು ಸಾರಿನೂ ನನಗೆ ಸಿಕ್ಕಿಲ್ಲ. ದಿನ ಫ್ಲವರ್ ಪಲ್ಯ ಅಂತ ನೋಡ್ತೀವಲ್ರಿ, ಅದ್ರೊಳಗೆ ಹುಳ ಭಾಳ ಇರ್ತಾವ. ಅದನ್ನಂತೂ ನಮ್ಮ ಮನೆಯೊಳಗೆ ನಾವು ತರಲಿಕ್ಕೆ ಹೋಗಂಗಿಲ್ಲ ರೀ ನಾ. ಈಗ ನೋಡ್ರಿ ಗಜ್ರಿ ಒಂದಿಷ್ಟು ಹೆರಿದು ಇಟ್ಕೊಂಡಿನಿ ಜ್ಯೂಸ್ ಮಾಡಲಿಕ್ಕೆ. ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ರಂಗೋಲಿ, ಸಿಂಪಲ್ ಆದ ರಂಗೋಲಿ ಹಾಕ್ತೀನಿ. ಹಂಗೆ ಥಂಡಿ ಅಂತೂ ಮತ್ತೆ ಬಿಟ್ಟದ್ರಿ ವಾಪಸ್, ಕಡಿಮೆ ಆಗಿತ್ತು ನಡುವೆ, ಈಗ ಒಂದು ಟೂ ಡೇಸ್ ಆಯ್ತು ಮತ್ತೆ ಥಂಡಿ ಭಾಳದ. ಈಗ ಸಿಂಪಲ್ ಆದ ರಂಗೋಲಿ ಹಾಕೋತ ಎಲ್ಲರೂ ಇಷ್ಟಪಡುವ ಮುಂಜಾನೆಯ ಮಾತು. ಇದು ಎಷ್ಟು ಚಂದ ಅದ ನೋಡ್ರಿ. ತಾಮ್ರದ ಕೊಡ ಬಾವಿಯಲ್ಲಿ ಎಳೆದಾಗ, ತಾಮ್ರದ ಕೊಡ ಬಾವಿಯಲ್ಲಿ ಎಳೆದಾಗ ಬಾಗಿ ತನ್ನೊಳಗೆ ಪೂರ್ಣ ನೀರು ತುಂಬಿಕೊಂಡು ಮೇಲೆ ಬರುತ್ತದೆ. ಆದರೆ ಪ್ಲಾಸ್ಟಿಕ್ ಕೊಡ ಹಾಗಲ್ಲ, ನೀರು ತುಂಬಿಸಲು ನಾವು ಪ್ರಯತ್ನ ಪಡಬೇಕು, ಬೇಗನೆ ಬಾಗುವುದೂ ಇಲ್ಲ. ಅದನ್ನು ಎತ್ತಿ ಕುಕ್ಕಿ ಕುಕ್ಕಿ ತುಂಬಿಸಬೇಕು. ಅದು ತುಂಬಿದರೂ ಕೂಡ ಮೇಲೆ ಬರುವಾಗ ಒಂಚೂರು ನೀರು ಕಡಿಮೆಯಾಗಿಯೇ ಬರುತ್ತದೆ.
ಯಾವುದು ಬಾಗುತ್ತದೆಯೋ ಅದು ಪೂರ್ಣ ತುಂಬಿಕೊಳ್ಳುತ್ತದೆ, ಯಾವುದು ಬಾಗುವುದಿಲ್ಲವೋ ಅದು ಅಪೂರ್ಣವೇ. ಇದು ಬದುಕಿನ ಸತ್ಯವೂ ಕೂಡ. ಅದಕ್ಕೆ ನೋಡ್ರಿ, ಯಾವಾಗಲೂ ಸೊಕ್ಕಿನಿಂದ ಇರಬಾರ್ದು ನಾವು. ನಮ್ಮಲ್ಲಿ ಎಷ್ಟೇ ಏನೇ ಇದ್ದರೂ ಕೂಡ ನಾವು ಬಾಗಬೇಕು. ಹಿರಿಯರು, ಕಿರಿಯರು, ದೇವರು, ಇವರುಗಳಿಗೆ ಯಾವತ್ತೂ ನಾವು ಯಾವುದೇ ಪೊಸಿಷನ್ಕ್ಕೆ ಹೋದರೂ ಕೂಡ ಎಷ್ಟು ಬಾಗಿ ನಡಿತೀವೋ ಅಷ್ಟು ಯಶಸ್ಸು ಕಟ್ಟಿಟ್ಟ ಬುತ್ತಿ. ಯಾರನ್ನೂ ನಂಬಿ ಭೂಮಿಗೆ ಬಂದಿಲ್ಲ ಅಂದಮೇಲೆ ಯಾರನ್ನೂ ನಂಬಿ ಜೀವನ ನಡೆಸುವ ಅವಶ್ಯಕತೆ ಇಲ್ಲ. ನಮಗೆ ಬೆಲೆ ಕೊಡದವರು ಅಂದ್ರೆ ನಮಗೆ ಎಲ್ಲಿ ಬೆಲೆ ಇರಂಗಿಲ್ಲ. ನಮಗೆ ಬೆಲೆ ಕೊಡದವರನ್ನು ಬಿಟ್ಟು ಬಿಡಬೇಕು, ಬೆಲೆ ಕೊಡುವವರನ್ನು ಬೆಟ್ಟದಷ್ಟು ಪ್ರೀತಿಸಬೇಕು. ಎಷ್ಟು ಅರ್ಥಪೂರ್ಣವಾಗಿ ಅವ ನೋಡ್ರಿ ಇವು ಎರಡೂ ಥಾಟ್ಸ್. ನನಗಂತೂ ಭಾಳ ಅಂದ್ರೆ ಭಾಳ ಅರ್ಥ ಅನಿಸಿದು. ಆಮೇಲೆ ಇವನ್ನ ನಾವು ಆದಷ್ಟು ನಮ್ಮ ಜೀವನದೊಳಗೆ ಅಳವಡಿಸಿಕೊಳ್ಳೋಣ. ಯಾಕಂದ್ರೆ ನಮಗೆ ಇವನ್ನ ಯಾಕೆ ಅಳವಡಿಸಿಕೊಳ್ಳೋದು ಅದನ್ನು ಕೂಡ ಹೇಳ್ತೀನಿ ರೀ. ನೋಡ್ರಿ, ಲಕ್ಷ ರೂಪಾಯಿ ಪಗಾರ, ನನ್ನ ಮಗಳು ಲಕ್ಷ ತೊಗೊಳಿತಾಳ, ನನ್ನ ಮಗ ಒಂದು ಲಕ್ಷ ತೊಗೋತಾನ ಅಂತ ನಾವು ಹೇಳಿದಾಗ, ಇನ್ನೂ ಒಬ್ಬರು ನನ್ನ ಮಗ ಎರಡು ಲಕ್ಷ ಅಂದ್ರೆ ಅವನದು ಇಯರ್ಲಿ ಪ್ಯಾಕೇಜೇ ಇಪ್ಪತ್ನಾಲ್ಕು ಲಕ್ಷ, ಮೂವತ್ತಾರು ಲಕ್ಷ ಅಂತೆಲ್ಲ ಹೇಳ್ತಾರೆ. ನೆಮ್ಮದಿ ಎಲ್ಲದರಿ ಇಷ್ಟೆಲ್ಲ ಇದ್ದರು. ಅದಕ್ಕೆ ನೆಮ್ಮದಿ ಅನ್ನೋದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಅದ. ಅದಕ್ಕೆ ಇವೆರಡೂ ಥಾಟ್ಸ್ ಮಾತ್ರ ಅಳವಡಿಸಿಕೊಂಡ್ವಿ ಅಂತಂದ್ರೆ ನೆಮ್ಮದಿ ತಾನಾಗೇ ಇರ್ತದ. ನೆಮ್ಮದಿ ಇತ್ತಂದ್ರೆ ಆರೋಗ್ಯನೂ ಅದ್ರ ಜೊತೆಗೆ ಇದ್ದೇ ಇರ್ತದ, ಹೌದಿಲ್ರಿ? ಈಗ ನೋಡ್ರಿ, ಏನು ಮಾಡ್ಲಿಕತ್ತೀನಿ ಅಡುಗೆ. ಮತ್ತು ಈಗ ನೋಡ್ಲಿಕತ್ತದ್ದು ಅಡುಗೆ ಭಾಳ ಜನರು ಕೇಳ್ತಿದ್ರಿ, ನೀವು ಸ್ಕೂಲಿಂದ ಬಂದ ಕೂಡಲೇ ಏನು ಮಾಡ್ತೀರಿ ಅಂಥೇಳಿ. ನೋಡ್ರಿ, ಮುಂಜಾನೆ ಅಂತೂ ಟಿಫಿನ್ ಮಾಡಿ ಎಲ್ಲ ಒಂದಿಷ್ಟು ಅಡುಗೆನೂ ಕಡಿಮೆ ಮಾಡಿರ್ತೀನಿ ನೋಡ್ರಿ. ನಾ ಭಕ್ರಿ ಮಾಡಿದ್ರು ಒಂದು ಆರೇ ಭಕ್ರಿ, ಚಪಾತಿ ಮಾಡಿದ್ರು ಒಂದು ಎಂಟು, ಇಷ್ಟು ಹಿಂಗಿರ್ತಾವ. ಯಾಕಂದ್ರೆ ಮಧ್ಯಾಹ್ನ ಹೊತ್ನ್ಯಾಗ ನಾನು ಅಥವಾ ಇನ್ನೊಬ್ಬಕಿ ಮಗಳು ಯಾರೇ ನಾಲ್ಕು ಗಂಟೆ ಸುಮಾರು ಇದ್ದೇ ಇರ್ತಾರೆ. ಅವಾಗ ಯಾವಾಗಾದರೂ ಒಂದು ಸರಿ ತಿನ್ನಬೇಕು ಅಂತ ಅನಿಸಿದಾಗ ಇಂಥವು ಮಾಡ್ಕೊಂಡು ತಿಂತೀವಿ. ಮುದ್ದೆ ಬೇಕಾತಂದ್ರೆ ಬಿಸಿದೇ ಮುದ್ದೆ ಚಲೋ ರೇ, ಆರಿದ ಮೇಲೆ ಅಷ್ಟು ಟೇಸ್ಟ್ ಇರಂಗಿಲ್ಲ. ಅದಕ್ಕೆ ಈಗೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ, ಒಂದು ಸೈಡ ತೊಗರಿ ಬೇಳೆ ಕುದಿಲಿಕ್ಕೆ ಇಟ್ಟೀನಿ. ಈಗ ಮಸ್ತ್ ಟೇಸ್ಟಿಯಾದ ಹುಳಿ ಮಾಡಿ ಅದ್ರ ಜೊತೆಗೆ ರಾಗಿ ಮುದ್ದೆ ಮಾಡ್ಲಿಕತ್ತೀನಿ ರೀ. ರಾಗಿ ಬಗ್ಗೆ ಹೇಳೋ ಹಂಗ ಇಲ್ಲ ನೋಡ್ರಿ. ರಾಗಿ ತಿಂದವ ನಿರೋಗಿ ಅಂಥೇಳಿ ಅಂದ್ರೆ ಯಾವುದೇ ರೋಗಗಳು ಬರಬಾರ್ದು, ರೋಗಗಳಿಂದ ನಾ ದೂರ ಇರಬೇಕು. ಒಂದು ಕ್ಯಾಲ್ಶಿಯಂ ಅನ್ರಿ, ಪೊಟ್ಯಾಷಿಯಂ ಅನ್ರಿ, ಎಲ್ಲಾದ್ರಿಂದ ಒಂದು ಬೋನ್ಸ್ ಎಲ್ಲದಕ್ಕೂ ಒಳ್ಳೆಯದು ರಾಗಿ. ಈಗ ನೋಡ್ರಿ, ಬ್ರೊಕೋಲಿ ಮಾಡ್ಲಿಕತ್ತೀನಿ. ಇದೇನು ಚೆಂದಾಗಿ ತೊಳ್ಕೊಂಡು ಉಪ್ಪಂತೂ ಮೊದ್ಲ ಹಾಕಿ ಇಟ್ಟಿದ್ದೆ. ಒಂದು ಸೈಡ ತೊಗರಿಬೇಳೆ ಕುದಿಲಿಕತ್ತದ, ಇನ್ನೊಂದು ಸೈಡ ಬ್ರೊಕೋಲಿ ಪಲ್ಯ ಒಗ್ಗರಣೆ ಹಾಕ್ತೀನಿ, ಇನ್ನೊಂದು ಸೈಡ ಹುಳಿ ಮಾಡಕ್ಕೆ ನೋಡ್ರಿ ಒಗ್ಗರಣೆ ಹಾಕ್ತೀನಿ. ಇದಿಷ್ಟು ಆಯಿತು ಅಂತಂದ್ರೆ ಮುದ್ದೆ ಮಾಡಿ ತೆಗೆದುಬಿಡ್ತೀನಿ. ಏನು ಒಂದು ಅರ್ಧ ಗಂಟೆ ಕೆಲಸ ಅಷ್ಟೇ ಇರ್ತದೆ.
ಅದಕ್ಕೆ ನೀವು ಭಾಳ ಜನರು ಇದು ಭಾಳ ಸರಿ ಬಂದಿರ್ತದೆ ಮೆಸೇಜು, ಮಧ್ಯಾಹ್ನ ನೀವು ಸ್ಕೂಲಿಂದ ಬಂದಮೇಲೆ ಏನು ಮಾಡ್ತೀರಿ ಅಂತ. ಹಿಂಗೇನ್ರ ಸ್ಪೆಷಲ್ ಮಾಡಿದಾಗಷ್ಟು ವಿಡಿಯೋ ಮಾಡಿರ್ತೀನಿ. ಹಂಗೆ ರೆಗ್ಯುಲರಾಗಿ ಮಧ್ಯಾಹ್ನ ಬಂದಮೇಲೆ ಮನೆ ಕೆಲಸನೇ ಇರ್ತದೆ ನೋಡ್ರಿ. ಮನೆ ಎಲ್ಲ ಹಂಗೆ ಬಿಟ್ಟು ಸ್ಕೂಲಿಗೆ ಹೋಗ್ಬಿಟ್ಟಿರ್ತೀವ, ಬಂದ ತಕ್ಷಣ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಅಂಥದ್ದು ಇರ್ತದೆ. ನೋಡೋಣ, ಅದನ್ನು ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಈಗ ಒಗ್ಗರಣೆ ಎರಡು ಒಮ್ಮೆ ಹಾಕ್ಕೊಳಗತ್ತೀನಿ. ಸ್ವಲ್ಪ ಎಣ್ಣೆ, ಬ್ರೊಕೋಲಿಗೆ ಸ್ವಲ್ಪ ಎಣ್ಣೆ ರೀ, ಅದರೊಳಗೂ ಮತ್ತು ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಎಲ್ಲ ಹಾಕೋದು. ಹಂಗೆ ಹಸಿ ಮೆಣಸಿನ್ಕಾಯಿನೂ ಹಾಕೀನಿ. ಈಗ ತೊಳೆದು ಇಟ್ಕೊಂಡ ಬ್ರೊಕೋಲಿ ಎಲ್ಲ ಒಗ್ಗರಣೆಯೊಳಗೆ ಹಾಕಿಬಿಡ್ತೀನಿ. ಮತ್ತು ಈ ಕಡೆ ಸೈಡ್ ಏನದ, ಮೆಂತೆ, ಒಂದು ಮೆಂತೆ ಮತ್ತು ಒಂದೆರಡು ಉಳ್ಳಾಗಡ್ಡಿ ತೊಪ್ಪಲು ಎಲ್ಲ ಕೂಡಿಸಿ ಹಾಕ್ಲಿಕತ್ತೀನಿ ರೀ. ಹಂಗೆ ಮೂಲಂಗಿ, ಮೂಲಂಗಿನೂ ಹುಳಿಯೊಳಗೆ ಹಾಕ್ಲಿಕತ್ತೀನಿ. ಖರೇನೇ ಹೇಳ್ತೀನಿ ರೀ ನಿಮಗೆ, ಮೂಲಂಗಿ ನಾವು ಹಂಗೆ ತಿಂದ್ರೆ ಸ್ಮೆಲ್ ಭಾಳ ಇರ್ತದೆ. ಅದೇ ನೀವು ಹುಳಿಯೊಳಗೆ ಹಾಕಿದ್ರಿ ಅಂತಂದ್ರೆ ಎಷ್ಟು ಟೇಸ್ಟ್ ಇರ್ತದೆ ಗೊತ್ತೇನ್ರಿ? ಹುಳಿ ಒಳಗೆ ಹಾಕಿದ್ರಿ ಅಂತಂದ್ರೆ ಅಷ್ಟು ರುಚಿ ಇರ್ತದೆ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಮೂಲಂಗಿ ಹುಳಿ ಅಂತೂ ಅಷ್ಟು ಟೇಸ್ಟ್ ಆಗ್ತದೆ. ಅದ್ರೊಳಗೆ ಉಳ್ಳಾಗಡ್ಡಿ ತೊಪ್ಪಲು ಎಲ್ಲ ಹಾಕ್ಲಿಕತ್ತೀನಿ. ಒಂದು ಮೆಂತೆ ಸೂಡು ಹಾಕೀನಿ. ಮತ್ತು ಮೂಲಂಗಿ ನಾನು ಈ ತೊಗರಿ ಬೇಳೆ ಒಳಗೆ ಕುದಿಲಿಕ್ಕೆ ಹಾಕೀನಿ, ಯಾಕಂದ್ರೆ ಜಲ್ದಿ ಕುದ್ದು ಬಂದ್ಬಿಡ್ತಾವೆ ಅದ್ರ ಜೊತೆಗೇನೆ ಅಂಥೇಳಿ. ನೋಡಿದ್ರಿ ನೀವು ಅದನ್ನೂ ಕೂಡ. ಈಗ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ತೊಪ್ಪಲು ಎರಡೂ ಇದನ್ನು ಒಗ್ಗರಣೆ ಹಾಕಿ ಒಂದು ಎರಡು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಎಲ್ಲ ಹಾಕಿ ಕರಿಬೇವು ಹಾಕಿ ಒಗ್ಗರಣೆ ಹಾಕಿನಿ ನೋಡ್ರಿ. ತಾಳಸ್ಕೊಂಡ್ಮೇಲೆ ಅಗ್ದೀ ಸ್ವಲ್ಪ ಆಗಿಬಿಡ್ತದೆ. ಇದ್ರೊಳಗೆ ಏನದ, ಕುದಿಸಿ ಇಟ್ಕೊಂಡು ತೊಗರಿಬೇಳೆ ಅಂದ್ರೆ ತೊಗರಿಬೇಳೆ ತವ್ವಿ ಆ್ಯಡ್ ಮಾಡಿಬಿಡ್ತೀನಿ ನೋಡ್ರಿ. ಈಗ ಎಷ್ಟು ಚಂದ ಕುದ್ದದ ನೋಡ್ರಿ ತವ್ವಿ. ಅಷ್ಟು ಆ್ಯಡ್ ಮಾಡಿ ಮಿಕ್ಸ್ ಮಾಡಿ. ನಮ್ಗೆ ಜಾಸ್ತಿ ನೀರು ಬೇಕಾದ್ರೆ ನೀರು ಜಾಸ್ತಿ ಹಾಕಬೇಕು, ಅಂದ್ರೆ ಸಾರುಗತೆ ಬೇಕಾದ್ರೆ, ಮತ್ತು ಗಟ್ಟಿ ಬೇಕಂದ್ರೆ ಸ್ವಲ್ಪ ನೀರು ಹಾಕಿ ಕುದಿಸೋದು ನೋಡ್ರಿ. ಆದರೆ ಇನ್ನೊಂದು ಟ್ರಿಕ್ ಹೇಳ್ತೀನಿ ನಿಮ್ಗೆ. ನಮ್ಮ ಊಟ ಜಾಸ್ತಿ ಹೆಂಗಿರಬೇಕು ಅಂತಂದ್ರೆ ಗಟ್ಟಿ ಗಟ್ಟಿ ಆಹಾರ ತಿನ್ನಬಾರ್ದು. ಈಗ ಸಾರು ಜಾಸ್ತಿ ಯೂಸ್ ಮಾಡಬೇಕು. ಒಂದು ಚಪಾತಿ ತಿನ್ನಲಿ, ಒಂದು ಭಕ್ರಿ ತಿನ್ನಲಿ, ಅನ್ನ ತಿನ್ನಲಿ, ನೀರು ನೀರು ಜಾಸ್ತಿ ಇರ್ಬೇಕ್ರಿ. ಅದರಿಂದ ಪಚನಕ್ರಿಯೆ ಚಲೋ ಆಗ್ತದೆ, ಆಮೇಲೆ ಫ್ಯಾಟ್ನೆಸ್ ಬರಂಗಿಲ್ಲ. ಭಾಳ ಅದ್ರಕ್ಕೆ ಇದು ಅದ, ಅದ್ರ ಸಲುವಾಗಿ ಅದು ಆರೋಗ್ಯಕ್ಕೂ ಒಳ್ಳೇದು. ನೀರಿನ ಅಂಶ, ನೀರು ಜಾಸ್ತಿ ನಾವು ಕುಡಿಯಂಗೇ ಇಲ್ಲ. ಕೆಲಸದೊಳಗೆ ನೀರಿನ ಕೆಲಸದ ಒತ್ತಡದೊಳಗೆ ನೀರನ್ನ ಕುಡಿಯೋದೇ ನೆನಪಾರಿಬಿಡ್ತೀವಿ, ಕುಡಿಬೇಕು ಕುಡಿಬೇಕಂತಂದು ಹಂಗೆ ಬಿಟ್ಬಿಡ್ತೀವಿ. ಅದಕ್ಕೇನದ, ಊಟ ಆದರೂ ನಾವು ಒಂದು ಸಾರು ಜಾಸ್ತಿ ಊಟಕ್ಕೆ ಯೂಸ್ ಮಾಡಿಕೊಂಡು ಮಾಡೋದು ನೋಡ್ರಿ. ಈಗ ನೋಡ್ರಿ ಬ್ರೊಕೋಲಿಗೆ ಏನೂ ಹಾಕಂಗಿಲ್ಲ. ಇದ್ರೊಳಗೆ ಬರೀ ಹಸಿ ಮೆಣಸಿನ್ಕಾಯಿ ಚೆಂದಾಗಿ ಸಣ್ಣ ಸಣ್ಣ ಸ್ಲೈಸ್ ಉದ್ದುದ್ದಾಗಿ ಹೆಚ್ಚಿ ಹಾಕೀನಿ. ಈಗ ಸಾಂಬಾರೊಳಗೆ ಮಸಾಲೆ ಹಾಕಿದೆ. ಸಾಂಬಾರು ಅಂದ್ರೇನು, ಹುಳಿ ಒಳಗೆ ಮಸಾಲೆ ಪುಡಿ, ಸ್ವಲ್ಪ ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ ಒಂದು ಎರಡು ಮೂರು ಕುದಿ ಕುದಿಸಿಬಿಟ್ರೆ ಮಸ್ತ್ ಟೇಸ್ಟಿಯಾದ ಮೂಲಂಗಿ ಮೇಥಿ ಉಳ್ಳಾಗಡ್ಡಿ ತೊಪ್ಪಲು ಪಲ್ಯ ಹಾಕಿದ ಹುಳಿ ರೆಡಿ ಆಗ್ತದೆ ನೋಡ್ರಿ. ಈಗ ಅದೇ ಕುದಿಸಿದ ತವಿ ಬೋಗುಣಿ ಒಳಗೆ ಸ್ವಲ್ಪ ನೀರಿಟ್ಟು ಒಂದಿಷ್ಟು ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕಿ ಮುದ್ದೆ ಮಾಡ್ಲಿಕತ್ತೀನಿ ರೀ. ಮತ್ತು ಇನ್ನೊಂದು ಹೇಳ್ತೀನಿ, ಮುದ್ದೆ ನನ್ನ ಮಗಳು ಗಟ್ಟಿ ಆದ್ರೆ ತಿನ್ನಂಗಿಲ್ಲ ರೀ, ಆಕಿಗೆ ಸೇರಂಗಿಲ್ಲ. ಸ್ವಲ್ಪ ಅದು ಹೆಂಗಾಗ್ಬೇಕು, ಕೈಯೊಳಗೆ ಭಾಳ ಚಂದ ಇರ್ಬೇಕದು, ಹೂವು ಅರಳಿದ ಹಂಗೆ ಹಂಗೆ ಮಾಡು ಅಂತಾಳೆ. ನೋಡೋಣ, ಅದೇ ಟೈಪ್ ಮಾಡ್ಲಿಕ್ಕೆ ನಾನು ಟ್ರೈ ಮಾಡ್ಲಿಕತ್ತೀನಿ, ಹೆಂಗಾಗ್ತದೋ ಗೊತ್ತಿಲ್ಲ. ಆದ್ರೆ ಮುದ್ದೆ ಮಾತ್ರ ಸೂಪರಾಗಿ ಟೇಸ್ಟಿಯಾಗಿ ಆಗಿರ್ತದೆ ರೀ. ಈಗೇನದ, ಒಂದು ಬೌಲ್ ರಾಗಿ ಹಿಟ್ಟಿಗೆ ದೀಡ್ ಬೌಲ್ ನೀರಿಟ್ಟಿನಿ. ನೀರು ಹೆಸರು ಬಂದಮೇಲೆ ಅದಕ್ಕೆ ಒಂದಿಷ್ಟು ಉಪ್ಪು, ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಈಗೆಲ್ಲ ಚೆಂದಾಗಿ ಹಿಟ್ಟು ಹಾಕಿನಿಲ್ರಿ, ಅಷ್ಟು ಚೆಂದಾಗಿ ಗಟ್ಟಿಸ್ಕೋತೀನಿ. ಆದರೆ ಆ್ಯಕ್ಚುಲಿ ಇದು ಮುದ್ದೆ ಮಾಡ್ಲಿಕ್ಕೆ ಒಂದು ಕೋಲ್ ಸಿಗ್ತದೆ. ಈ ಸರಿ ಬನಶಂಕರಿಗೆ ಹೋದಾಗ ತೊಗೊಂಡು ಬರ್ತೀನಿ ರೀ. ನಾವು ಮನೆ ಒಳಗೆ ಜಾಸ್ತಿ ಮುದ್ದೆ ಮಾಡ್ತೀವಿ, ವಿಡಿಯೋ ನಿಮಗೆ ತೋರಿಸಿಲ್ಲ, ಅದೇ ಅದೇ ವಿಡಿಯೋ ಏನು ತೋರಿಸೋದಂತ ಹೇಳಿ. ಮಧ್ಯಾಹ್ನ ಹೊತ್ನ್ಯಾಗ ಜಾಸ್ತಿ ನನಗೆ ಇಷ್ಟ ಆತಂದ್ರೆ ನಾ ಅದನ್ನೇ ಮಾಡ್ಕೊಂಡಿರ್ತೀನಿ ರೀ. ಈಗ ಏನದ, ಒಂದು ಸ್ಪೂನ್ ತುಪ್ಪ ಒಂದು ಪ್ಲೇಟಿಗೆ ಹಾಕ್ಕೊಂಡು ಮುದ್ದೆ ಮಾಡಿ ತೆಗೆದುಬಿಡ್ತೀನಿ. ಒಂದು ಬೈಟ್ ಟೇಸ್ಟ್ ನೋಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ. ನೋಡಿರಿ, ಒಂದು ಸ್ಪೂನ್ ತುಪ್ಪ ಇದಕ್ಕೆ ಒಂದು ಪ್ಲೇಟಿಗೆ ಹಚ್ಚಿ ಮುದ್ದೆ ಮಾಡ್ತೀನಿ. ಆದ್ರೆ ಬಿಸಿ ಬಿಸಿ ಹತ್ತಂಗಿಲ್ಲ ರೀ ಕೈಗೆ. ನೋಡಿರಿ, ಬಿಸಿ ಏನು ಹತ್ತಂಗಿಲ್ಲ, ಕೈಗೂ ನಾವು ಎಣ್ಣೆ ಹಚ್ಕೋಬೋದು ಅಥವಾ ತುಪ್ಪ ಹಚ್ಕೊಂಡು ಮಾಡ್ಬೋದು. ನನ್ನ ಮಗಳು ಹೆಂಗೆ ಹೇಳಿದ್ಲೋ ಹಾಗೆ ಆಗ್ಯದ. ಯಾಕಂದ್ರೆ ಕೈಯೊಳಗೆ ಅಗ್ದಿ ಹೂ ಹೂ ಅಷ್ಟು ಸ್ಮೂತಾಗಿ ಮಸ್ತ್ ಆಗ್ಯದ, ಹೌರ್ಗಾಗ್ಯದ. ಅದು ಮತ್ತು ಕೈಯೊಳಗೆ ಅನಿಸ್ಲಿಕತ್ತದ, ಭಾಳ ರುಚಿ ಆಗ್ಯದ ಅಂಥೇಳಿ. ನೋಡ್ರಿ, ಹಿಂಗಾಗ್ಯದ ಮುದ್ದೆ. ನೀವು ಹೆಂಗೆ ಮಾಡ್ತೀರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಬ್ರೊಕೋಲಿ ಪಲ್ಯನೂ ಅಷ್ಟು ಟೇಸ್ಟ್ ಆಗಿರ್ತದೆ ಮಕ್ಕಳಿಗೆ, ನಿಮಗೆ. ಆದಷ್ಟು ಬ್ರೊಕೋಲಿಯನ್ನು ಒಂದು ವಾರದೊಳಗೆ ಒಂದರ ಸರಿ ಆದರೂ ಯೂಸ್ ಮಾಡಿರಿ. ಇದ್ರೊಳಗೆ ವಿಟಾಮಿನ್ ಕೆ ಇರ್ತದೆ, ಅದ್ರ ಸಲುವಾಗಿ ಇದು ಹೆಚ್ಚು ಎಲ್ಲ ಇದ್ರೊಳಗೆ ಇರಂಗಿಲ್ಲ ಪಲ್ಯನೊಳಗೆ. ಆದಷ್ಟು ಎಲ್ಲ ಪಲ್ಯನೂ ನಾವು ಯೂಸ್ ಮಾಡಬೇಕು. ನೋಡ್ರಿ, ಒಂದು ಬೈಟ್ ಟೇಸ್ಟ್ ನೋಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದವು ಅಂದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಒಂದು ಚೂರು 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 ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ನೋಡ್ರಿ, ಈಗ ನೋಡ್ಲಿಕತ್ತದ್ದು ನ್ಯೂ ಕಲೆಕ್ಷನ್ ರೀ. New variety beautiful malai silk sarees with heavy stitch kasuti work with pallu work and blouse work. Fabric ಬಂದು malai silk. Length six point two meters, work four point five meters with blouse sleeves work. ಇದ್ರದ್ದು ಪ್ರೈಸ್ ಅಂತೂ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ಲಿಕ್ಕತ್ತದ. ಮತ್ತು ಯಾರಿಗೆ ಏನಾದರೂ ಇದು ಸಾರಿ ಇಷ್ಟ ಅದು ಅಂತಂದ್ರೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ನಂಬರು ಸ್ಕ್ರೀನ್ ಮೇಲೇನೆ ಅದ, ಕಳಿಸ್ರಿ. ನಾವು ನಿಮಗೆ ಕಳಿಸೋ ಜವಾಬ್ದಾರಿ, ಸಾರಿ ಮುಟ್ಸೋ ಜವಾಬ್ದಾರಿ ನಮ್ದದ. ಸಾರಿ ಮಾತ್ರ ಸೂಪರ್ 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 ಅವರಿ. ಇದು ಫಸ್ಟ್ ಟೈಮು ಮಲಾಯಿ ಸಿಲ್ಕ್ ಸಾರೀಸ್. ಭಾಳ ಅಂದ್ರೆ ಭಾಳ ಚಂದವ. ನಮ್ಮ ಕಡೆ ಕಲರ್ಸ್ ಎಷ್ಟವ ನಾನು ನಿಮ್ಗೆ ಸೆಂಡ್ ಮಾಡೀನಿ.